ನಮಸ್ತೆ ಎಲ್ರಿಗೂ. ಆ, ಇಂದು ಕೆ ಎ ಎಸ್ ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಆ ಕೆ ಎ ಎಸ್ ಎಕ್ಸಾಮ್ ಏನಾದರೂ ಪೋಸ್ಟ್ಪೋನ್ ಆಗುತ್ತಾ, ಕೆ ಎ ಎಸ್ ಪರೀಕ್ಷೆಗಳೇನಾದರೂ ಮುಂದೂಡಿಕೆ ಆಗುತ್ತಾ ಅನ್ನುವಂತಹ ಪ್ರಶ್ನೆಗಳು ತುಂಬ ಕಾಡ್ತಿದೆ ಸ್ನೇಹಿತರೆ. ಯಾರೆಲ್ಲ ಕೆ ಎ ಎಸ್ಗೆ ಪ್ರಿಪೇರನ್ನು ಮಾಡ್ತಿದ್ರೋ, ಸೊ ಕ ಕೆ ಪಿ ಎಸ್ ಸಿಯಿಂದ, ಕರ್ನಾಟಕ ಲೋಕಸೇವಾ ಆಯೋಗದಿಂದ ಕೆ ಎ ಎಸ್ ಎಕ್ಸಾಮನ್ನು, ಪೂರ್ವಭಾವಿ ಪರೀಕ್ಷೆಯನ್ನು, ಪ್ರಿಲಿಮಿನರಿ ಎಕ್ಸಾಮನ್ನು ಡಿಸೈಡ್ ಮಾಡಿದ್ದಾರೆ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಮಾಡಬೇಕು ಅಂತ. ಬಟ್ ಒಂದು ಗೊಂದಲ ಸೃಷ್ಟಿಯಾಗಿದೆ. ಏನಪ್ಪ ಅಂತಂದರೆ, ಅದೇ ದಿನ ಆಗಸ್ಟ್ ಇಪ್ಪತ್ತೈದರಂದು ಆ, ಕೇಂದ್ರ ಸರ್ಕಾರದ ಆ, ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟ ಹಾಗೆ ಬ್ಯಾಂಕಿಂಗ್ ಎಕ್ಸಾಮ್ನ ಒಂದು I B P ಎಸ್ನ ಎಕ್ಸಾಮ್ ಕೂಡ ಅಂದೇ ಆಗ್ತಿದೆ. ಸೊ ಅದು ಕೂಡ ಆಗಸ್ಟ್ ಇಪ್ಪತ್ತೈದರಂದು ನಡೆಸಲಿಕ್ಕೆ ಸೆಂಟ್ರಲ್ನ ಏನು I B P ಎಸ್ನ ಏನು ಆ, ಸಂಸ್ಥೆ ಇದೆಯಲ್ಲ, ಅದು ಕೂಡ ಬ್ಯಾಂಕಿಂಗ್ ಸಿಬ್ಬಂದಿಗೆ ನೇಮಕಾತಿ ಒಂದು ಸಂಸ್ಥೆ ಏನಿದೆಯಲ್ಲ I B P S, ಅದು ಕೂಡ ಅಂದೇ ಎಕ್ಸಾಮ್ ನಡೆಸಲಿಕ್ಕೆ ತೀರ್ಮಾನ ಮಾಡೋದ್ರಿಂದ ಏನಾದರೂ ಕೆ ಎಸ್ನ ಎಕ್ಸಾಮ್ ಏನಾದರೂ ಪೋಸ್ಟ್ಪೋನ್ ಆಗುತ್ತೆ. ಯಾಕಂದರೆ ಸುಮಾರು ಸ್ಪರ್ಧಾಕಾಂಕ್ಷಿಗಳು ಕೆ ಎಸ್ಗೂ ಅಪ್ಲೈ ಮಾಡಿರ್ತಾರೆ ಮತ್ತು ಬ್ಯಾಂಕಿಂಗ್ ಎಕ್ಸಾಮ್ಗೂ ಕೂಡ ಅಪ್ಲೈ ಮಾಡಿರ್ತಾರೆ. ಬಟ್ ನನ್ನ ಒಂದು ಅಭಿಪ್ರಾಯದ ಪ್ರಕಾರ ಎಲ್ಲರಿಗೂ ಕೂಡ ಎಲ್ಲದರಲ್ಲೂ ಕೂಡ ಅವಕಾಶ ಸಿಗಬೇಕು. ಅದರಲ್ಲೂ ಕೂಡ ಮೊದಲೇ ಫಸ್ಟ್ ಆಫ್ ಆಲ್ ಸೆಂಟ್ರಲ್ ಗೌರ್ಮೆಂಟ್ಗೆ ಸಂಬಂಧಪಟ್ಟಾಗೆ ನಮ್ಮ ಕರ್ನಾಟಕದವರಿಗೆ ಮೊದಲೇ ಕನ್ನಡಿಗರಿಗೆ ಅವಕಾಶ ಕಮ್ಮಿ ಎನ್ನುವಂತಹ ಒಂದು ಕೂಗು ಕೇಳ್ತಾ ಇದೆ. ಅದರಲ್ಲೂ ಕೂಡ ಆ, ಈ ಒಂದು ಸೆಂಟ್ರಲ್ ಗೌರ್ಮೆಂಟ್ನ ಎಕ್ಸಾಮ್ಗಳು ಆಲ್ಮೋಸ್ಟು ಒಂದು ರೀತಿಯಾಗಿರ್ತಕ್ಕಂತಹ ಇಂಗ್ಲೀಷ್ ಮತ್ತು ಹಿಂದಿ ಭಾಷೆಯಲ್ಲಿ ಮಾತ್ರ ಇರ್ತಿತ್ತು. ಬಟ್ ಈಗಿನಾಗಿರ್ತಕ್ಕಂತಹ ರೀಸೆಂಟ್ ಏನು ಚೇಂಜಸ್ ಏನಿದೆ, ಅದು ಕನ್ನ ನಮ್ಮ ಲೋಕಲ್ ಲ್ಯಾಂಗ್ವೇಜ್ ಕನ್ನಡ ಭಾಷೆಯಲ್ಲೂ ಕೂಡ ನಾವು ಎಕ್ಸಾಮ್ಗಳನ್ನ ತಗೋದು ತೆಗೆದುಕೊಳ್ಬೋದು ಅನ್ನುವಂತಹ ಒಂದು ಡಿಸಿಷನ್ ಅಂತಂದ ನಮಗೂ ಕೂಡ ಒಂದು ಆಶಾಭಾವನೆ ಮೂಡಿದೆ. ಸೊ ಕೇಂದ್ರ ಸರ್ಕಾರದ ಒಂದು ಏನು ಹಂತದ ಕೆಲಸಗಳಲ್ಲೂ ಕೂಡ ನಮ್ಮ ಕನ್ನಡಿಗರಿಗೆ ಅವಕಾಶ ಸಿಗುತ್ತೆ ಅನ್ನುವಂಥದ್ದು. ಬಟ್ ಈ ಒಂದು ಟ್ವೆಂಟಿ ಫಿಫ್ತ್ ಏನಿದೆಯಲ್ಲ, ಆಗಸ್ಟ್ ಇಪ್ಪತ್ತೈದರಂದು ನಡೆಯುವಂತಹ ಕೆ ಎ ಎಸ್ ಮತ್ತು I B P S ಪರೀಕ್ಷೆಯಿಂದ ಇಬ್ಬರು ಎರಡು ಆಕ ಎರಡು ಆಕಾಂಕ್ಷೆಗಳು ಏನಿದ್ರಲ್ಲ, ಎರಡು ಎಕ್ಸಾಮ್ನ ಅಟೆಂಡ್ ಮಾಡಬೇಕನ್ನುವಂಥ ಆಕಾಂಕ್ಷೆಗಳೇ ಒಂದು ರೀತಿಯಾಗಿರ್ತಕ್ಕಂಥ ಆತಂಕ ಎದುರಾಗಿದೆ ಅಂತ ಹೇಳ್ಬೋದು. ಆ, ಯಾವ ಎಕ್ಸಾಮ್ನ ಅಟೆಂಡ್ ಮಾಡಬೇಕನ್ನೋ ಒಂದು ಕನ್ಫ್ಯೂಷನ್ ಅವ್ರಿಗೆ ಕೂಡ ಕ್ರಿಯೇಟ್ ಆಗಿದೆ. ಸೊ ಇದನ್ನು ಮನಗಂಡಿರ್ತಕ್ಕಂತಹ ಕೆ ಪಿ ಎಸ್ ಸಿಯಿಂದ ಒಂದು ತೀರ್ಮಾನವನ್ನು ತೆಗೆದುಕೊಳ್ಬೇಕಿತ್ತು. ಸೊ ಅವರು ಎಕ್ಸಾಮ್ ನಡೆಸೋದಕ್ಕಿಂತ ಮುಂಚೆನೇ ಮುಂಚೆನೇ ಅವರು ಡಿಸೈಡ್ ಮಾಡಬೇಕಿತ್ತು. ಒಂದು ಯಾವುದೇ ರೀತಿಯಾದಂತಹ ಸೆಂಟ್ರಲ್ ರಿಲೇಟೆಡ್ ಅಥವಾ ಬೇರೆ ಎಕ್ಸಾಮ್ಗಳಿದೆಯಾ ಅನ್ನುವಂಥ ತಿಳ್ಕೊಂಡು ಎಕ್ಸಾಮ್ ಡೇಟನ್ನು ಫಿಕ್ಸ್ ಮಾಡ್ಬೋದಿತ್ತು. ಇದು ಆಲ್ಮೋಸ್ಟ್ ಮೂರು ಬಾರಿ ಅವರು ಪೋಸ್ಟ್ಪೋನ್ ಮಾಡಿದರೆ ನಾಲ್ಕನೇ ಬಾರಿ ಪೋಸ್ಟ್ಪೋನ್ ಆಗುತ್ತಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಬಟ್ ನನ್ನ ಒಂದು ಸಜೆಷನ್ ಏನಪ್ಪ ಅಂದರೆ, ಕೆ ಎ ಎಸ್ ಎಕ್ಸಾಮ್ ಏನಾದರೂ ಪೋಸ್ಟ್ಪೋನ್ ಆಗುತ್ತಾ ಆಗಲ್ವಾ ಅನ್ನೋದನ್ನ ಗೊಂದಲಕ್ಕೀಡ ಮಾಡ್ಕೊಳ್ಬೇಡಿ. ಯಾರೆಲ್ಲ ಪ್ರಿಪ್ರೇಷನ್ ಹಂತದಲ್ಲಿದ್ದೀರಾ, ದಯವಿಟ್ಟು ಪ್ರಿಪ್ರೇಷನ್ ಕಡೆ ಗಮನ ಕೊಡಿ, ವಿಚಲಿತರಾಗಬೇಡಿ, ಡೈವರ್ಟ್ ಡೈವರ್ಷನ್ನ ತಗೋಬೇಡಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಪೋಸ್ಟ್ಪೋನ್ ಆಯ್ತು ಅಂದರೆ ನಿಮ್ಗೆ ಇನ್ನೂ ಹೆಚ್ಚಿನ ಅವಕಾಶ ಸಿಗುತ್ತೆ. ಸೊ ಅಟೆಂಪ್ಟ್ನ ಮಿಸ್ ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಅಷ್ಟೇ ನನ್ನ ಅಭಿಪ್ರಾಯ. Central government exam I B P ಎಸ್ನು ಕೂಡ ಅಟೆಂಡ್ ಮಾಡಬೇಕು, ಕೆ ಎ ಎಸ್ ಅನ್ನು ಕೂಡ ಅಟೆಂಡ್ ಮಾಡಬೇಕು. ಸೊ ಈಗ ಅವಕಾಶಗಳು ಸಿಗೋದೇ ಕಷ್ಟ, ಅವಕಾಶನ ಸಿಕ್ಕಿರೋಂಥದ್ದನ್ನ ಕೈ ಚೆಲ್ಲಬಾರ್ದು ಅನ್ನುವಂಥದ್ದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಸೊ ಅದರಿಂದ ಯಾರೂ ಕೂಡ ವಿಚಲಿತರಾಗಬೇಡಿ. ಇದಕ್ಕೆ ಸಂಬಂಧಪಟ್ಟಾಗೆ ಕೆ ಪಿ ಎಸ್ ಇಂದ ಸದ್ಯದಲ್ಲೇ ಒಂದು ಪ್ರಕಟಣೆ ಹೊರಡಿಸುವಂತಹ ಸಾಧ್ಯತೆಗಳು ಹೆಚ್ಚಿದೆ. ಅದರಿಂದ ನಿಮ್ಮ ಪ್ರಿಪ್ರೇಷನ್ ಅಂತ ಏನಿದೆಯಲ್ಲ ಅದನ್ನ ಮುಂದುವರ್ಸ್ಕೊಂಡು ಹೋಗಿ ಅನ್ನುವಂಥದ್ದು ಅಷ್ಟೇ ನನ್ನ ಅಭಿಪ್ರಾಯ. ಸೊ ಯಾರೇನೋ L K Study Circle YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much.